ಅಶ್ವಿನಿ ಗೌಡ ಪಾಪ ಕಣ್ಣೀರು ಹಾಕ್ತಿದ್ದಾಳೆ ಅಂತ ಹೇಳ್ಬೋದು. ಹೌದು, ಅಶ್ವಿನಿ ಗೌಡ ತನ್ನ ದೌಲತ್ತಿನ ಮಾತುಗಳಿಂದಾಗಿ ಹೀಗೆ ಎಲ್ಲರಿಗೂ ಬೇಕಾದ್ರೆ ಕೆಟ್ಟದಾಗಿ ಏನು ಬೇಕಾದ್ರೂ ಬೈಬೋದು, ಈಕೆ ಮಾತ್ರ ಯಾರು ಬೈಬಾರ್ದು, ಏನು ಅನ್ಬಾರ್ದು, ಅದು ಹೋಗಮ್ಮ ಅಮ್ಮ ಅಂದ್ಬಿಡ್ದು ಅಶ್ವಿನಿ ಅಂತಲೂ ಕರಿಬಾರ್ದು, ಮತ್ತು ಇದಕ್ಕೆ ಈಕೆ ಏನು ಕರಿಬೇಕೋ ಗೊತ್ತಿಲ್ಲ. ಇದೇ ಸಂದರ್ಭದಲ್ಲಿ ಕ್ಯಾಪ್ಟನ್ಸಿ ಟಾಸ್ನ ವೇಳೆ ಹನ್ನೆರಡು ನಿಮಿಷವನ್ನು ಎಣಿಸೋದಕ್ಕೆ ನಂಬರ್ ಎಣಿಸೋದಕ್ಕೆ ಹೇಳಿರ್ತಾರೆ. ಆ ಸಂದರ್ಭದಲ್ಲಿ ಅವರ ನಂಬರ್ನ ಡಿಸ್ಟ್ರಾಕ್ಟ್ ಮಾಡಬೇಕು ಎಂಬುದಿರುತ್ತೆ. ಅದರಂತೆ ಗಿಲ್ಲಿ ಕೂಡ ಬರ್ತಾನೆ, ಬಂದ್ಬಿಟ್ಟು ಡಿಸ್ಟ್ರಾಕ್ಟ್ ಕೂಡ ಮಾಡೋದು ಯಶಸ್ವಿ ಆಗ್ತಾನೆ. ಅದರಂತೆ ಅಶ್ವಿನಿ ಗೌಡನ ಕ್ಯಾಪ್ಟನ್ಸಿಯಿಂದ ಓಡೋಗೋ ರೀತಿಲಿ ಮಾಡ್ತಾನೆ ಕೂಡ ಅಂತಲೇ ಹೇಳ್ಬೋದು. ಹೌದು, ಆ ಸಂದರ್ಭದಲ್ಲಿ ಅಶ್ವಿನಿ ಗೌಡಗೆ ಒಂದು ಮಾತನ್ನು ಕೂಡ ಹೇಳ್ತಾನೆ. ಅದಕ್ಕೆ ಅಶ್ವಿನಿ ಗೌಡ ಇದ್ರು, ನಿನ್ನಂತ ನಾನು ಎಷ್ಟು ಜನಕ್ಕೆ ಮೇಯಿಸ್ ಬಂದಿಲ್ಲ, ಎಷ್ಟು ಜನ ನೋಡಿಲ್ಲ ಅಂತ ಹೇಳಿ ಹೇಳ್ತಾರೆ. ಅದು ಯಾವ ಅರ್ಥದಲ್ಲಿ ಈಕೆ ಹೇಳ್ತಾಳೋ ಗೊತ್ತಿಲ್ಲ, ಎಷ್ಟು ಜನ ನೋಡಿದ್ದೀನಿ ಅಂತ. ಇದು ಒಳ್ಳೆ ಅರ್ಥನೂ ತಿಳ್ಕೊಬೋದು, ಕೆಟ್ಟ ಅರ್ಥನೂ ಕೂಡ ಇಲ್ಲಿ ತಿಳ್ಕೊಬೋದು. ಅದು ನಿಮ್ಮ ಪ್ರಕಾರ ಯಾವ ಅರ್ಥ ಅನ್ನೋದು ನೀವೇ ಕಮೆಂಟ್ ಮಾಡಿ ತಿಳಿಸಿ. ಇನ್ನೊಂದು ಕಡೆ ಅದೇ ಸಂದರ್ಭ ಗಿಲ್ಲಿ ಹೇಳ್ತಾನೆ ಒಂದೇ ಮಾತಲ್ಲಿ, ನೀವು ನನ್ನಂತನಿಗೆ ತುಂಬ ಜನ ನೋಡಿರ್ಬೋದು, ಆದರೆ ನನ್ನಂಥ ನನ್ನ ಮಗನ್ನ ನೀವು ಎಲ್ಲೂ ನೋಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ ಕೊಟ್ಟಿದ್ದ ಕೌಂಟ್ರಿಗೆ ಅಶ್ವಿನಿ ಗೌಡ ಪತ್ರಗುಟ್ಟಿ ಕಣ್ಣೀರು ಹಾಕಿ.